ಹರಿ ಓಂ, ಎಲ್ರಿಗೂ ನಮಸ್ತೆ. ಇವತ್ತು ನಾನೊಂದು ಫುಡ್ ಮಾಡ್ತಾ ಇದ್ದೇನೆ. ಇದು ಎಲ್ರಿಗೂ ಸಾಧಾರಣ ಅಂತ ಅನಿಸ್ಬೋದು. ಸಾಧಾರಣ ಅಂತ ಅನಿಸಿದ್ರು ಕೂಡ ಕೆಲವರಿಗೆ ಇದರಲ್ಲಿ ಯಾವ ರೀತಿ ಮಾಡಬೇಕು ಅಂದರೆ ಯಾವ ರೀತಿ ಐಟಮ್ಗಳನ್ನ ಯಾವ ರೀತಿ ಇದನ್ನು ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ತುಂಬ ಜನ ಇದನ್ನು ಹೇಳ್ತಾರೆ, ಏನು ಮಾಡಲಿಕ್ಕಾಗೋದಿಲ್ಲ, ಮನೇಲಿ ಯಾರು ತಿನ್ನೋದಿಲ್ಲ ಅಂತ. ಅದಕ್ಕೋಸ್ಕರ ನಾನೇನೆಲ್ಲ ಮಾಡ್ತೇನೆ ಅಂದರೆ ತುಂಬ ಫುಡ್ಗಳನ್ನ ಇದರಲ್ಲಿ ಮಾಡ್ತೇನೆ. ಮೊದಲು ಹಾಕಿದ್ದೆ, ಇವಾಗ ನಮಗೆ ಈ ಥರ ಸಿಗ್ತಿದೆ. ಯಾವ ಫುಡ್ ಅಂದರೆ ಇದು ಗೊತ್ತಾಗ್ತದಲ್ಲ ಎಲ್ರಿಗೂ ನೋಡುವಾಗಲೇ, anganbadi pushti food. ಇದೀಗ ನೋಡಿ ದೊಡ್ಡ ಕವರಲ್ಲಿ 2 kg 600 ಗ್ರಾಮ್ಸಲ್ಲಿ ಸಿಗ್ತಾ ಉಂಟು ನೋಡಿ. 600 ಗ್ರಾಮ್ಸ್, 2 kg 600 grams ಸಿಗ್ತಾ ಇದೆ. ಏನು ಮಾಡೋದು ಇದನ್ನು ಅಂತೇಳಿ ಮಾಡ್ತಾರೆ. ಇಲ್ಲಿ ಕೆಲವೊಂದೆಲ್ಲ ಕೊಟ್ಟಿದ್ದಾರೆ ನೋಡಿ, ಹೇಗೆ ಹೇಗೆ ಮಾಡ್ಬೋದು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಬಳಕೆಯ ನಿರ್ದೇಶನ, ಶುದ್ಧವಾದ ಪಾತ್ರೆಯಲ್ಲಿ ಹೀಗೆಲ್ಲ ಕೊಟ್ಟಿದ್ದಾರೆ. ಅಂದರೆ ಎಷ್ಟೆಷ್ಟು ನೀರು ಹಾಕಬೇಕು, ಲಡ್ಡು ಮಾಡಿ ತಿನ್ನಿ ಅಂತೇಳಿ. ಆ ಥರ ಲಡ್ಡು ಮಾಡಿ ಕೊಟ್ಟರೆ ನಮ್ಮ ಮಕ್ಕಳಿಗೆ ಇಷ್ಟನೇ ಆಗೋದಿಲ್ಲ. ಹೊರಗಿನ ತಿಂಡಿ ತಿಂದ ನಂತರ ಈ ತಿಂಡಿ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಆದ ಕಾರಣ ನಾವು ಮನೆಯಲ್ಲಿ ಅಂದರೆ ಇದರಲ್ಲಿ ಬೇಕಾದಂಥ ಅಂಶ ತುಂಬಾ ಇದೆ. ಇದು ನಮಗೆ ಫ್ರೀಯಾಗಿ ಸಿಕ್ಕಿದೆ ಅಂತೇಳಿ ನಾವು ಇದನ್ನು ಹಾಳು ಮಾಡುವಂಥದ್ದು. ಜಾಸ್ತಿ ರೇಟ್ ಕೊಟ್ಟದ್ದು ತುಂಬ ಒಳ್ಳೇದಿರ್ತದೆ, ಅಥವಾ ಫ್ರೀಯಾಗಿ ಸಿಕ್ಕಿದ್ದು ಅಗ್ಗವಾಗಿ ಸಿಕ್ಕಿದೆಲ್ಲ ಒಳ್ಳೇದಿರುವುದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ತುಂಬ ಒಳ್ಳೆ ಒಳ್ಳೆ ಐಟಮ್ಗಳು ಇದನ್ನು ಇರ್ತದೆ. ಹಾಗೆ ನಾವು ಮಕ್ಕಳಿಗೋಸ್ಕರನೇ ಮಾಡಿ ಕೊಟ್ಟಿದ್ದಾರೆ ನೋಡಿ, ಆದ ಕಾರಣ ಇದು ಒಳ್ಳೇದಿರ್ತದೆ. ಈ ಫುಡ್ಡನ್ನು ಯಾರು ವೇಸ್ಟ್ ಮಾಡಬೇಡಿ. ನಾನು ಇದನ್ನು ಯಾವ ರೀತಿ ಮಾಡ್ತೇನೆ, ಈಗ ಒಂದು ಬೆಳಗ್ಗಿನ ಕಾಫಿಗೆ ನಾನು ಯಾವ ರೀತಿ ಮಾಡ್ತೇನೆ ಅಂತೇಳಿ ತೋರಿಸ್ತೇನೆ. ನಾವು ಸಾದವಾಗಿ ಇದು ಹುಡಿ ಮಾತ್ರ, ಈ ಹುಡಿಯಲ್ಲಿ ಮಾತ್ರ ನಾವು ದೋಸೆ ಮಾಡೋದುಂಟು. ಆದರೆ ಇನ್ನು ಮಕ್ಕಳಿಗೂ ಸ್ವಲ್ಪ ಟೇಸ್ಟಿಯಾಗಿ ಸಿಗಲಿ, ಇನ್ನೂ ಖುಷಿಯಾಗಲಿ ತಿನ್ನಲಿಕ್ಕೆ ಅಂತೇಳಿ ನಾನು ಯಾವ ರೀತಿ ಮಾಡ್ತೇನೆ ಅಂತೇಳಿ ತೋರಿಸ್ತೇನೆ. ಬನ್ನಿ, ಈ ಪುಷ್ಟಿ ಪುಡಿಯಿಂದ ನಾನು ಯಾವ ರೀತಿ ತಿಂಡಿ ಬೆಳಗ್ಗಿನ ಉಪಹಾರ ಮಾಡ್ತೇನೆ ಅಂತ ಈಗ ತೋರಿಸ್ತೇನೆ.
ಈ ಪುಷ್ಟಿ ಫುಡ್ಡಿಂದ ನಾವು ದಿನಾಲು ಈ ಪುಷ್ಟಿ ಫುಡ್ ಮತ್ತು ಉಪ್ಪು ಮಾತ್ರ ರುಬ್ಬಿ ದೋಸೆ ಮಾಡ್ತೇವೆ. ಗೋಧಿ ದೋಸೆಯ ಟೇಸ್ಟೇ ಬರ್ತದೆ. ಅಂದರೆ ಸ್ವಲ್ಪ ಟೇಸ್ಟ್ ಚೇಂಜ್ ಇರ್ಬೋದು, ಆದರೂ ಗೋಧಿ ದೋಸೆ ಥರನೇ ಆಗ್ತದೆ. ರೊಟ್ಟಿ ಬೇಕಿದ್ದರೆ ಸ್ವಲ್ಪ ಗಟ್ಟಿ ಕಡ್ಕೊಂಡು ಕೂಡ ರೊಟ್ಟಿ ಮಾಡ್ತೇವೆ. ನೋಡಿ, ಇದರಲ್ಲಿ ಏನೆಲ್ಲ ಹಾಕಿದ್ದಾರೆ, ಏನೆಲ್ಲ ಇದೆ ಅಂತ ಕೂಡ ಬ್ಯಾಕ್ ಕೊಟ್ಟಿದ್ದಾರೆ. ಎಲ್ಲ ಒಳ್ಳೆ ಅಂಶಗಳೇ ಇದೆ, ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಎಲ್ರಿಗೂ ಓದ್ಬೋದು. ಹಾಗೆ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ನಮಗೆ ಆ ಥರ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದನ್ನು ಆಗಲೇ ಹೇಳಿದ್ನಲ್ಲ ನೋಡಿ. ಅದು ಅಲ್ಲದೆ 2.5 kg ಆಗುವಷ್ಟು ಪುಡಿನ ಕೊಡ್ತಾ ಇದ್ದಾರೆ ನೋಡಿ. 2.5 kg ಪುಡಿ ಆಗುವಷ್ಟು ನಮಗೆ ಕೊಡ್ತಾ ಇರೋದನ್ನು ನಾವು ಇದನ್ನು ಯೂಸ್ ಮಾಡಿಕೊಳ್ಳೇಬೇಕು. ತುಂಬ ರೆಸಿಪಿ ಮಾಡಲಿಕ್ಕಾಗ್ತದೆ. ನಾನಿವತ್ತು ಮಾತ್ರ ಸಿಂಪಲ್ ಆದ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೇನೆ ನೋಡಿ. ನಾನು ಈ ಪುಷ್ಟಿ ಪುಡಿಯಿಂದ ಸಿಂಪಲ್ಲಾಗಿ ನೋಡಿ, ಇದಕ್ಕೆ ಕಪ್ಪು ಆ ಥರ ಏನು ಅಳತೆ ಏನು ಬೇಕಾಗಿಲ್ಲ. ನಾನು ಮಾತ್ರ ನಿಮ್ಮ ಎದುರಿಗೆ ಒಂದು ಕಪ್ಪಲ್ಲಿ ಈ ಪುಡಿನ ಹಾಕಿ ತೋರಿಸ್ತೇನೆ. ಒಂದು ಕಪ್ ಆಗುವಷ್ಟಲ್ಲ, ನಾನೊಂದು 2 ಕಪ್ ಆಗುವಷ್ಟು ಇಲ್ಲಿ ತಗೊಳ್ತೇನೆ. ಈ 2 ಕಪ್ ಆಗುವಷ್ಟು ಪುಡಿಯಲ್ಲಿ ನಾವೊಂದು 5 ಜನ ಆಗುವಷ್ಟು ಈ ಥರ ಮಾಡಿದರೆ, ಈ ಥರ ನಾವು ದೋಸೆ ಮಾಡ್ತೇನೆ, ಈಗ ಮಾಡ್ತಾ ಇದ್ದೇನಲ್ಲ, ಈಗ ಮಾಡುವಂತಹ ದೋಸೆನ 5 ಜನ ಆಗುವಷ್ಟು ತಿನ್ಬೋದು. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ ಮೊದಲಿಗೆ ಮಿಕ್ಸಿ ಜಾರಿಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕಪ್ಪಲ್ಲೇ ನೀರು ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ನಮಗೆ ಹಿಟ್ಟಿನ ಹದ ನೋಡ್ಕೊಂಡು ನೀರು ಹಾಕ್ಕೊಳ್ಳಿಕ್ಕೆ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಮೊದಲಿಗೆ ಯಾಕೆ ನೀರು ಹಾಕ್ಕೊಳ್ಳೋದು ಅಂದರೆ, ಹಿಟ್ಟು ಮೊದಲಿಗೆ ಹಾಕಿ ಆನಂತರ ನೀರು ಹಾಕಿದರೆ ಕೆಳಗಡೆ ಹಿಟ್ಟು ಗಟ್ಟಿಯಾಗಿ ನಿಲ್ತದೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇರೋದು. ಅಂದರೆ ಮೊದಲು ಒಮ್ಮೆ ಅಂಟಿ ನಮಗೆ ಗೊತ್ತಿದೆ, ಅದಕ್ಕೋಸ್ಕರ ಈಗ ನೀರು ಹಾಕ್ಕೊಂಡು ಆನಂತರ ಹಿಟ್ಟು ಹಾಕ್ಕೊಳ್ಳೋದು. ನೋಡಿ, ಒಂದು 2 ಕಪ್ ಆಗುವಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಇದಕ್ಕೆ ಇಷ್ಟೇ ನೀರಲ್ಲ, ಬೇಕಿದ್ದರೆ ಆಮೇಲೆ ರುಬ್ಬುವಾಗ ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಒಂದು ಹದಕ್ಕೆ ರುಬ್ಬಿಕೊಳ್ತಾ ಇದ್ದೇನೆ. ಇದನ್ನೀಗ ನಾನು ರುಬ್ಬಿಕೊಂಡು ಬರ್ತೇನೆ. ಅದಕ್ಕಿಂತ ಮುಂಚೆ ನಾನು ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕ್ಕೊಳ್ತೇನೆ. ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿಕ್ಕಿದೆ, ಅದನ್ನು ನೀವು ನುಣ್ಣಗೆ ರುಬ್ಬಿಕೊಳ್ಬೇಕು ಅಂತ ಇದ್ದರೆ ಇವಾಗಲೇ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿವಾಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇಲ್ಲ. ಉಪ್ಪು, ನೀರು, ಪುಷ್ಟಿ ಪೌಡರ್ ಮಾತ್ರ ಹಾಕ್ಕೊಂಡು ರುಬ್ಬಿಕೊಂಡು ಬರ್ತೇನೆ. ಹಾಗೆ ನೀವು ನೆನೆ ಹಾಕಿದ ಅಕ್ಕಿ ಏನಾದರೂ ಹಾಕ್ಕೊಳ್ತೀರಾ ಅಂತ ಇದ್ದರೆ ಅಕ್ಕಿನ ಫಸ್ಟ್ ರುಬ್ಬಿಕೊಂಡು ಆ ನಂತರ ಈ ಪುಡಿನ ಹಾಕ್ಕೊಳ್ಳಿ. ಅಥವಾ ಇನ್ನೂ ರವೆ ಹಾಕ್ಕೊಳ್ತೀರಾ ಅಂತ ಇದ್ದರೆ ಇವಾಗ ಹಾಕ್ಕೊಳ್ಬೇಡಿ, ಎಲ್ಲ ಮಿಕ್ಸ್ ಆದ ನಂತರನೇ ಹಾಕ್ಕೊಳ್ಳಿ.
ನೋಡಿ, ಈಗ ನಾನು ಇದನ್ನು ರುಬ್ಬಿಕೊಂಡು ಬಂದಿದ್ದೇನೆ. ಈಗ ರುಬ್ಬಿಕೊಂಡು ಬರುವಾಗ ನೋಡಿ, ಈ ಥರ ಸೈಡ್ ಸೈಡಿಗೆಲ್ಲ ಅಂಟಿಕೊಳ್ತದೆ ನೋಡಿ ಹಿಟ್ಟು. ಅದಕ್ಕೆ ನಾನು ಫಸ್ಟ್ ಇನ್ನು ಕೆಳಗಡೆ ಅಂಟಿಕೊಳ್ಬಾರ್ದು ಅಂತೇಳಿ, ಅಡಿಯಲ್ಲಿ ಅಂಟಿಕೊಳ್ಬಾರ್ದು ಅಂತೇಳಿ ನೀರು ಹಾಕ್ಕೊಳ್ಳೋದು ನಾನು ತೋರಿಸಿದ್ದೇನಲ್ಲ. ಆಮೇಲೆ ಇದನ್ನು ಸೌಟಲ್ಲಿ ಈ ಥರ ಮಾಡಿಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಿದಾಗೆ ಮಾಡಬೇಕು. ಈ ಹುಡಿ ಎಷ್ಟೇ ನುಣ್ಣಗೆ ಇರಲಿ, ನಾವು ಅದನ್ನು ಚೆನ್ನಾಗಿ ರುಬ್ಬಿಕೊಳ್ಳುವಾಗೆ ಮಾಡಬೇಕು. ನೋಡಿ, ಈ ಥರ ಉಂಡೆ ಉಂಡೆ ಇರ್ತದೆ, ಉಂಡೆ ಉಂಡೆ ಇರಬಾರ್ದು. ನಾವಿದನ್ನು ಬರೀ ಕಲಸಿಬಿಟ್ಟು ದೋಸೆ ಹೊಯ್ತೇವೆ ಅಂದರೆ ಇದರ ದೋಸೆ ಚೆನ್ನಾಗಿ ಬರೋದಿಲ್ಲ. ಇದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿಕೊಳ್ಬೇಕಾಗ್ತದೆ. ನೀರು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡು ರುಬ್ಬಿಕೊಳ್ಳಿ. ಈಗ ಒಮ್ಮೆ ರುಬ್ಬಿಕೊಂಡಿದ್ದೇನೆ. 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಸ್ವಲ್ಪ ರುಬ್ಬಿಕೊಂಡ ನಂತರನೇ ಹಾಕ್ಕೊಳ್ಳಿ. ಇದನ್ನು ಸಣ್ಣಕ್ಕೆ ರುಬ್ಬಿಕೊಳ್ಬೇಕು ಅಂತಿಲ್ಲ, ಸಣ್ಣಕ್ಕೆ ಬೇಕಾದರೆ ಮೊದಲೇ ಹಾಕ್ಕೊಂಡು ರುಬ್ಬಿಕೊಳ್ಳಿ. ನಾನು ಸಣ್ಣಕ್ಕೆ ರುಬ್ಬಿಕೊಳ್ಳೋದಿಲ್ಲ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನಕಾಯಿ ತುರಿಯನ್ನು 1 ಕಪ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಒಮ್ಮೆ ರುಬ್ಬಿಕೊಂಡು ಬರ್ತೇನೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ಳಿ. ನಾನು ಇಲ್ಲಿ ತೋರಿಸಿದಷ್ಟು ನೀರಲ್ಲ, ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಿಕೊಳ್ಬೋದು. ನೋಡಿ, ನಾನೀಗ ಇದನ್ನು ರುಬ್ಬಿಕೊಂಡು ಬಂದಿದ್ದೇನೆ. ನೋಡಿ, ತೆಂಗಿನಕಾಯಿ ಹಾಕಿ ತೆಂಗಿನ ತುರಿ ಹಾಕಿ ರುಬ್ಬಿಕೊಂಡು ಬಂದಿದ್ದೇನೆ. ನೋಡಿ, ಈ ಥರ ಆಗಿದೆ. ಒಂದು ತುಂಬ ಟೇಸ್ಟಿಯಾಗಿರ್ತದೆ. ನಾವಂದರೆ ಇದನ್ನು ಫ್ರೀಯಾಗಿ ಸಿಗ್ತದೆ ಅಂತೇಳಿ ವೇಸ್ಟ್ ಮಾಡಬಾರ್ದು ಅಂತ ಹೇಳುವ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಹಾಗೆ ಒಳ್ಳೆ ಫುಡ್ ಕೂಡ ಇದನ್ನು ಮಕ್ಕಳಿಗೋಸ್ಕರ ಫ್ರೀಯಾಗಿ ಸಿಕ್ಕುವಂಥದ್ದು. ಹೀಗೆ ನೋಡಿ, ಇದನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ನೋಡಿ, ಬೇಕಂದರೆ ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಬೋದು, ಆದರೂ ನಾನು ನಿಮಗೆ ತೋರಿಸ್ಕೊಳ್ಳಿಕ್ಕೋಸ್ಕರ ನೋಡಿ ಈ ಹದ ಮಾಡ್ಕೊಂಡಿದ್ದೇನೆ. ನೋಡಿ, ಹೀಗೆ ದೋಸೆ ಕೂಡ ಎರಿಬೋದು. ಈ ಥರ ಎರೆದ್ರೂ ಕೂಡ ಖುಷಿ, ಅಂದರೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಸಾಂಬಾರೆಲ್ಲ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಇದಕ್ಕೆ ಸಾಂಬಾರು ಕೂಡ ಬೇಡ, ನಾನೀಗ ಮಾಡುವ ರೀತಿಯಲ್ಲಿ ನೋಡಿ ತೋರಿಸ್ತೇನೆ. ನೋಡಿ, ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಹದ ಸಾಕು. ಬೇಕಿದ್ರೆ ನೀರು ಆಮೇಲೆ ಆಮೇಲೆ ಹಾಕ್ಕೊಳ್ಬೋದು. ಯಾಕಂದರೆ ಇದು ಅಂದರೆ ಒಂದು ದೋಸೆ ಎರೆದು ಒಂದು 5 ನಿಮಿಷದಲ್ಲಿ ಹಿಟ್ಟು ಸ್ವಲ್ಪ ದಪ್ಪ ಆಗ್ತದೆ, ಆವಾಗ ಆವಾಗ ನೀರನ್ನ ಹಾಕ್ಕೊಳ್ಬೋದು. ನೋಡಿ, ಇದಕ್ಕೆ ನಾನಿನ್ನು ಸಣ್ಣಕ್ಕೆ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ಕೊಳ್ತೇನೆ. ಸಣ್ಣಕ್ಕೆ ಹೆಚ್ಚಿ ಒಂದು 2 ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಸಣ್ಣಕ್ಕೆ ಹೆಚ್ಚಿಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಟೊಮೆಟೊ ಬೇಕಿದ್ರೆ ಹಾಕ್ಕೊಳ್ಳಿ, ಅದು ನಿಮಗೆ ಇಷ್ಟ ಇದ್ದರೆ ಮಾತ್ರ, ಅಥವಾ ಕ್ಯಾರೆಟ್ ತುರಿ ಆ ಥರ ಕೂಡ ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ನಾನಿಲ್ಲಿ ಬೇವಿನ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ.
ತೆಂಗಿನ ತುರಿ ರುಬ್ಬುವಾಗ ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ, ಯಾಕಂದರೆ ತೆಂಗಿನ ತುರಿ ಹಾಕೋದ್ರಿಂದ ದೋಸೆ ತುಂಬಾ ಸ್ಮೂತ್ ಆಗ್ತದೆ, ಅದಕ್ಕೋಸ್ಕರ.
ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಆಮೇಲೆ ಇದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ನಾವು ಈಗ ಮಾಮೂಲಿಯಾಗಿ ರವೆ ದೋಸೆ ಮಾಡಬೇಕಿದ್ರು ಕೂಡ ಇದಕ್ಕೆ ಈರುಳ್ಳಿ ಅದನ್ನೆಲ್ಲ ಹಾಕ್ಕೊಂಡು ದೋಸೆ ಮಾಡೋದಿಲ್ವ, ಎಷ್ಟು ಟೇಸ್ಟಿಯಾಗಿರ್ತದೆ. ಹಾಗೆ ನಾವು ಈ ಅಂಗನವಾಡಿ ಸಜ್ಜಿಗೆ ಅಂತೇಳಿ ಇದನ್ನ ಯಾಕೆ ತಾತ್ಸಾರ ಮಾಡಬೇಕಲ್ವಾ, ಇದ್ರಲ್ಲಿ ಕೂಡ ಈ ಥರನೇ ಮಾಡ್ಕೊಳ್ಬೇಕು. ನೋಡಿ ನೋಡಿ, ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೇನೆ. ಬೇಕಿದ್ರೆ ಇನ್ನೂ ತೆಳುವಾಗಿ ಮಾಡ್ಕೊಳ್ಬೋದು, ನೀರು ಬೇಕಿದ್ರೆ ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಳ್ಬೋದು. ನೋಡಿ, ನಾನು ಎಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೇನೆ. ಅಂದರೆ ಇದು ಟೈಮ್ ಹೋದ ಹಾಗೆ ಸ್ವಲ್ಪ ಸ್ವಲ್ಪ ದಪ್ಪ ಆಗ್ತಾ ಬರ್ತದೆ, ಅದಕ್ಕೆ ಆಗಾಗ ನೀರು ಹಾಕ್ಕೊಳ್ಬೇಕಾಗ್ತದೆ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ ನೋಡಿ ಈ ಥರ. ಇನ್ನು ನಾನೀಗ ಸ್ಟವ್ ಮೇಲೆ ಒಂದು ಕಾವಲಿನ ಇಟ್ಕೊಂಡಿದ್ದೇನೆ. ಇದು ಅಷ್ಟೇ ಸಾಧಾರಣ ಕಾವಲಿ, ಅಂದರೆ ದೊಡ್ಡ ನಾನ್ ಸ್ಟಿಕ್ ಆ ಥರ ಕಾವಲಿ ಅಲ್ಲ, ಇದು ಬರೀ ಕಬ್ಬಿಣ ಕಾವಲಿ. ಬಿಸಿ ಆಗಲಿಕ್ಕೆ ಬಿಡುವ. ಬಿಸಿ ಆದ ನಂತರ ಇದರಲ್ಲಿ ದೋಸೆ ಎರಿವ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕೊಂಡ ನಂತರ ನಾವು ಮಾಡಿಟ್ಟಿರುವ ಹಿಟ್ಟಿನಿಂದ ನೋಡಿ ಇದನ್ನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೇನೆ. ಹಿಟ್ಟನ್ನು ದೋಸೆ ಎರಿತಾ ಇದ್ದೇನೆ. ಬಿಡಿಸ್ಕೊಳ್ಳಿ, ಎಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ಬಿಡಿಸ್ಕೊಳ್ಳಿ.
ನೋಡಿ, ಸ್ವಲ್ಪ ಒಂದು 10 ಸೆಕೆಂಡ್ ಮುಚ್ಚಿಟ್ಟು ಆಮೇಲೆ ಪುನಃ ಇದನ್ನ ಮಡಚಿ ಹಾಕ್ಕೊಳ್ಬೇಕು. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಮಕ್ಕಳಿಗೆ ಈ ಥರ ಮಾಡಿಕೊಟ್ರಂತೂ ತುಂಬ ಇಷ್ಟ ಆಗ್ತದೆ. ಇದನ್ನ ಇದೇ ಥರ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ನಾದ್ಕೊಂಡು, ಅಂದರೆ ಇದು ಸ್ವಲ್ಪ ರವೆನೂ ಹಾಕ್ಕೊಂಡು ನಾದ್ಕೊಂಡು ಈ ಥರ ಮಾಡ್ಕೊಳ್ಬೋದು, ರೊಟ್ಟಿ ಥರನೂ ಮಾಡ್ಕೊಳ್ಬೋದು, ಚೆನ್ನಾಗಿರ್ತದೆ. ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ನೋಡಿ. ಇದು ಬರೀ ಅಂಗನವಾಡಿ ಸಜ್ಜಿಗೆ. ನಾನೀಗ ಇದರಲ್ಲಿ ನಿಜವಾಗ್ಲೂ ಒಮ್ಮೆಮ್ಮೆ ಮಾಡುವಾಗ ರವೆ ಸೇರಿಸಿಕೊಳ್ತೇನೆ, ತುಂಬ ಚೆನ್ನಾಗಿ ಬರ್ತದೆ ರವೆ ಸೇರಿಸ್ಕೊಂಡ್ರೆ ಗರಿ ಗರಿಯಾಗಿ. ಆದರೆ ನಾನು ಇವತ್ತು ರವೆನ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಅಂಗನವಾಡಿ ಸಜ್ಜಿಗೆಯಿಂದಲೇ ಯಾವ ರೀತಿ ಮಾಡೋದು ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ದೋಸೆ, ಚೆನ್ನಾಗಿ ಬೆಂದು ತುಂಬ ಟೇಸ್ಟಿಯಾಗಿರ್ತದೆ ಕೂಡ. ನೀವು ಒಮ್ಮೆ ಮಕ್ಕಳಿಗೆ ಮಾಡಿಕೊಡಿ ನೋಡಿ, ಆಮೇಲೆ ಹೇಳ್ತಾರೆ ಮಕ್ಕಳು. ಈಗ ನೋಡಿ, ಪುನಃ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ದೋಸೆ ಎರಿವಾಗ ಎರಿವಾಗ ಈ ಹಿಟ್ಟನ್ನ ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ನೋಡಿ ಈ ಥರ ಹಾಕ್ಕೊಳ್ಳಿ. ಆಮೇಲೆ ಬಿಡಿಸ್ಕೊಳ್ಳಿ. ತೆಳು ಬೇಕಿದ್ರೆ ಬಿಡಿಸ್ಕೊಂಬಿಡಿ ಈ ಥರ. ಎರಿಬೇಕಿದ್ರೆ ಸಣ್ಣಕ್ಕೆ ಇಟ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಎರೆದಾದ ನಂತರ ಸ್ವಲ್ಪ ಜೋರಾಗಿಟ್ಟು ಮುಚ್ಚಿಟ್ಟು ಬಿಡಿ. ಒಂದು 10-15 ಸೆಕೆಂಡು ಮುಚ್ಚಿಟ್ರೆ ಸಾಕು. ನೋಡಿ, ಇದೊಂದು 15 ಸೆಕೆಂಡ್ ಆಗಿದೆ. ನೋಡಿ, ಚೆನ್ನಾಗಿ ಬೇಯ್ತಾ ಬಂದಿದೆ. ಮೇಲಿನ ಒಡೆ ಸ್ವಲ್ಪ ಬೇಯ್ತಾ ಉಂಟು. ಇದು ಮೀಡಿಯಂ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ತಾ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತದೆ ಅಂತೇಳಿ. ಇದು ಕಬ್ಬಿಣದ ಕಾವಲಿ, ಯಾವುದೇ ಕಾವಲಿಯಲ್ಲಿ ಮಾಡ್ಕೊಳ್ಬೋದು ಇದನ್ನ. ಈ ಕಾವಲಿಯಲ್ಲಿ ಏಳುದಿಲ್ಲ, ಆ ಕಾವಲಿಯಲ್ಲಿ ಏಳೋದಿಲ್ಲ, ರುಚಿ ಇಲ್ಲ, ಆ ಥರ ಏನಿಲ್ಲ. ನಿಮಗೆ ರುಚಿ ಇಲ್ಲ, ಇದ್ರದ್ದು ಮಾತ್ರ ರುಚಿ ಇಲ್ಲ ಅಥವಾ ಗರಿ ಗರಿ ಬೇಕು ಅಂತ ಅನಿಸಿದ್ರೆ ನೀವು ಸ್ವಲ್ಪ ರವೆನ ಹಾಕ್ಕೊಳ್ಬೋದು. ಸಜ್ಜಿಗೆ ಸೋಜಿ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು. ನೋಡಿ, ಈ ಥರ ಮಗಚಿ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಈ ಥರ ಬೇಯಿಸ್ಕೊಂಡು ತೆಗೆದ್ರೆ ತುಂಬ ಟೇಸ್ಟಿಯಾಗಿರುವಂತಹ ದೋಸೆ ರೆಡಿ ಆಗ್ತದೆ.
ನೋಡಿ ನೋಡಿ, ಇಲ್ಲಿಗೆ ಏನು ಅಂಟ್ಲಿಲ್ಲ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರ್ತದೆ. ದೋಸೆ ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರ್ತದೆ. ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಸ್ಮೂತಾಗಿ ತುಂಬ ಟೇಸ್ಟಿಯಾಗಿರುವಂತಹ ದೋಸೆ ನೀವು ಕೂಡ ಮಾಡ್ಬೋದು. ಹೀಗೆ ಎಲ್ಲ ದೋಸೆನ ನಾವು ಇನ್ನು ಮಾಡ್ಕೊಳ್ಳುವ, ಆ ನಂತರ ತೋರಿಸ್ತೇನೆ. ದೋಸೆ ಅಂತೂ ತುಂಬ ಚೆಂದ ಬಂದಿದೆ ನೋಡಿ, ಎಷ್ಟು ಸ್ಮೂತಾಗಿ ಎಷ್ಟು ಇದಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಗೊತ್ತಾಗ್ತದೆ ಗೊತ್ತಿಲ್ಲ, ತುಂಬ ಟೇಸ್ಟಿಯಾಗಿದೆ. ಇದು ಬರೀ ಅಂಗನವಾಡಿ ಫುಡ್ಡಿಂದ ಮಾಡಿದ್ದು, ಆದ ಕಾರಣ ಇಷ್ಟು ಒಂಥರ ಸ್ಮೂತಾಗಿದೆ. ನೀವು ಸ್ವಲ್ಪ ಗಟ್ಟಿ ಏನಾದ್ರು ಬೇಕು ಅಂತ ಅನಿಸಿದರೆ ನೀವು ಇದಕ್ಕೆ ರವೆನ ಹಾಕ್ಕೊಳ್ಳಿ. ಹಾಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು, ಅಥವಾ ಅಕ್ಕಿ ನೆನೆ ಹಾಕಿ ಜೊತೆಗೆ ರುಬ್ಬಿಕೊಳ್ಬೋದು, ಅದು ಕೂಡ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಈ ಥರ ಹಾಕಿ ಮಾಡಿದರೆ ಇದಕ್ಕೆ ಚಟ್ನಿ ಆಗಿರಲಿ ಸಾಂಬಾರಾಗಿರಲಿ ಯಾವುದು ಬೇಕಾಗಿಲ್ಲ, ಹೀಗೆ ತಿನ್ಬೋದು ನೋಡಿ. ಹಾಗೆ ನಾನು ಈ ಥರ ಮಾಡಿರೋದು, ನೀವು ಈ ಥರ ಮಾಡಿ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಅದೇ ಹೇಳಿದ್ನಲ್ಲ, ಮಕ್ಕಳಿಗೆ ಕೊಡಬೇಕು ಅಂತ ಇದ್ದರೆ ಅಂದರೆ ಅವ್ರು ನೋಡಿ ತಿನ್ನೋದು ಸ್ವಲ್ಪ ಕಡಿಮೆ ಆಗಿರ್ತದೆ, ನಾವೇ ನೋಡಿ ಕೊಡಬೇಕಾಗ್ತದೆ. ಮೆಣಸು ಕಟ್ ಮಾಡಿ ಹಾಕೋದ್ರಿಂದ ಅವರು ಸ್ವಲ್ಪ ಕಚ್ಚುವಾಗ ಖಾರ ಆದರೆ ಅಂತೇಳಿ ಮೆಣಸಿನ ಹುಡಿ ಹಾಕಿ ಬೇಕಾದ್ರೆ ಮಾಡ್ಕೋಬೋದು. ನಾನಿಲ್ಲಿ ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಬರೀ ಅಂಗನವಾಡಿ ಪುಷ್ಟಿ ರೆಸಿಪಿಯಿಂದ ಮಾಡಿದಂಥ ದೋಸೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ಅಂದರೆ ನಮ್ಮ ಪುಷ್ಟಿ ಫುಡ್ಡಿನ ರೆಸಿಪಿ ಇನ್ನಿನ್ನೂ ಮಾಡಬೇಕು ಅಂತ ನನಗೆ ಪ್ರೋತ್ಸಾಹ ಬರಲಿಕ್ಕೋಸ್ಕರ ಪ್ಲೀಸ್ ಕಮೆಂಟ್ ಮಾಡಿ. ಸೂಪರ್, ನಿಜವಾಗ್ಲೂ ಸೂಪರ್. ನೋಡಿ ದೋಸೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ತಿನ್ಬೋದು, ಇದಕ್ಕೆ ಚಟ್ನಿ ಏನಾದ್ರು ಮಾಡಿ ತಿನ್ಬೋದು. ಮಕ್ಳಿಗೆ ಕೊಡುವಾಗ ಹಸಿಮೆಣಸು ಬೇಕಿದ್ದರೆ ಹಾಕಿ, ಅಥವಾ ಮೆಣಸಿನ ಹುಡಿ ಏನಾದರೂ ಆ ಥರ ಹಾಕ್ಕೊಳ್ಳಿ. ಇದು ಮೆಣಸು ಹಾಕಿದರೆ ಮಾತ್ರ ಮಕ್ಕಳಿಗೆ ಓಕೆ ಅಂದರೆ ಮಾತ್ರ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರ್ತದೆ ಈ ದೋಸೆ. ನೀವು ಮಾಡಿ ನಿಮ್ಮ ಮಕ್ಕಳಿಗೆ ತಿನ್ನಿಸಿ, ನೀವು ತಿನ್ನಿ, ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ಪುಷ್ಟಿ ಫುಡ್ಡಿನ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thank you. Ram Ram.